ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾರತವನ್ನ ಮೊದಲಿನಿಂದಲೂ ಪತಿವ್ರತೆಯರು ಬಾಳಿದ್ದ ದೇಶವೆಂದು ಉಲ್ಲೇಖಿಸಲಾಗಿದೆ. ಪಂಚ ಪತಿವ್ರತೆಯರಿಂದ ಈ ಮಣ್ಣಿನ ಶಕ್ತಿ ಮತ್ತಷ್ಟು ದ್ವಿಗುಣವಾಯಿತು ಅಂದ್ರೂ ತಪ್ಪಾಗಲಾರದು. ಯುಗ ಯುಗದಿಂದ ಯುಗಕ್ಕೆ ಎಷ್ಟೇ ವ್ಯತ್ಯಾಸವಾದರೂ ನಾಗರಿಕತೆಯನ್ನು ಹೊಂದಿಕೊಂಡು ಬೆಳೆಸಿಕೊಳ್ಳುತ್ತಿದೆ ಈ ಭಾರತ. ಈ ಭದ್ರತೆಗೆ, ಈ ಉನ್ನತಿಗೆ ಮೂಲಾಧಾರ ಅಂದ್ರೆ ಸ್ತ್ರೀ ಕುಲದ ಮನೋಧರ್ಮ. ಅವರ ಶೀಲ, ಅವರ ತ್ಯಾಗ, ಅವರಿಂದ ಬಂದ ಅಕ್ಷಯ ಸಂಪತ್ತು ಎಲ್ಲವನ್ನೂ ರಕ್ಷಿಸಿಕೊಂಡಿದೆ. ಹೀಗೆ ಭಾರತೀಯ ಋಷಿಕೆಯರನ್ನ ಬಹಳ ಶ್ರದ್ಧಾ ಗೌರವಗಳಿಂದ ಸ್ಮರಿಸಬೇಕು. ವೈದಿಕ ಯುಗದಲ್ಲಿ ಗೋಧಾ, ಘೋಷ, ವಿಶ್ವವಾರ, ಅಪಾಲ, ಇಂದ್ರಾಣಿ, ರೋಮಕ, ಇಂದ್ರಮಾತ, ಮೈತ್ರೇಯಿ, ಸಾವಿತ್ರಿ ದೇವಿಯರ ಹೆಸರು ಪ್ರಸಿದ್ಧವಾಗಿದೆ. ದೈವದ ಹೊರತಾಗಿ ಯಾರಿಗೂ ನಮಸ್ಕಾರ ಮಾಡದ ಸನ್ಯಾಸಿ ತಾಯಿಗೆ ಮೊದಲು ನಮಸ್ಕಾರ ಮಾಡ್ತಾನೆ. ಅಂತಹ ಭವ್ಯ ಪರಂಪರೆಯನ್ನ ಹೊಂದಿರುವ ನಾಡು ಅಂದ್ರೆ ಅದು ಭಾರತ ಮಾತ್ರ. ಇವತ್ತಿನ ಸಂಚಿಕೆಯಲ್ಲಿ ಮಹಾಪತಿವ್ರತೆ ಅನಸೂಯಾಳ ಕುರಿತಾಗಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಭಾರತದ ಸತಿ ಸಾಧ್ವಿಯರಲ್ಲಿ ಸತಿ ಅನಸೂಯಾಳ ಸ್ಥಾನ ಅಗ್ರಗಣ್ಯ. ಸತಿ ಅನಸೂಯ ತನ್ನ ನಿಷ್ಕಲ್ಮಶ ಪ್ರೀತಿಯಿಂದ ಪತಿ ಅತ್ರಿ ಮಹರ್ಷಿಯ ಪ್ರೀತಿಯ ಪತ್ನಿಯಾಗಿದ್ದವಳು. ಅನಸೂಯೆ ಕರ್ದಮ ಮುನಿ ಹಾಗೂ ದೇವಹೂತಿಯರ ಒಂಬತ್ತನೇ ಮಗಳಾಗಿ ಜನಿಸ್ತಾಳೆ. ಅತ್ರಿ ಮಹರ್ಷಿಯ ಹೆಂಡತಿ ಪರಮ ಪತಿವ್ರತೆ. ಇವಳ ಪಾತಿವ್ರತ್ಯವನ್ನ ಪರೀಕ್ಷಿಸಲು ಬಂದ ತ್ರಿಮೂರ್ತಿಗಳನ್ನ ಮಕ್ಕಳನ್ನಾಗಿಸಿ ತೊಟ್ಟಿಲಲ್ಲಿ ತೂಗಿ ಸರಸ್ವತಿ, ಲಕ್ಷ್ಮೀ, ಪಾರ್ವತಿಯರನ್ನು ಕಂಗಾಲುಗೊಳಿಸಿದವಳು. ನಂತರ ಅವರನ್ನ ಮೆಚ್ಚಿಸಿ ವರಪಡೆದು ದತ್ತಾತ್ರೇಯ, ದೂರ್ವಾಸ, ಚಂದ್ರರೆಂಬ ಮೂವರು ಮಕ್ಕಳನ್ನ ಹೆತ್ತವಳು. ಶ್ರೀರಾಮನ ಅರಣ್ಯವಾಸದಲ್ಲಿ ಸೀತೆಗೆ ಈಕೆ ಮಾಂಗಲ್ಯ ವೃದ್ಧಿಯ ಧರ್ಮ ರಹಸ್ಯಗಳನ್ನು ತಿಳಿಸಿದಳು ಎಂಬ ನಂಬಿಕೆ ಇದೆ. ಅಲ್ಲದೆ ಈಕೆ ಒಮ್ಮೆ ತನ್ನ ಪತಿ ಅತ್ರಿಯು ಹೆಳವನು ಕಾಲಿಲ್ಲದವನು ಆಗಿದ್ರಿಂದ ಅವನನ್ನ ಎತ್ತಿಕೊಂಡು ಹೋಗುತ್ತಿರುವಾಗ ಅತ್ರಿಯ ಪಾದ ದಾರಿಯಲ್ಲಿ ತಪಸ್ಸಿಗೆ ಕುಳಿತಿರುವ ಋಷಿಯೋರ್ವನಿಗೆ ತಗಲತ್ತೆ. ಆ ಋಷಿ ಕೋಪೋದ್ರಿಕ್ತನಾಗಿ ನಾಳೆ ಸೂರ್ಯ ಉದಯವಾಗುವುದರೊಳಗಾಗಿ ಅವನು ಸತ್ತು ಹೋಗಲಿ ಎಂದು ಶಾಪವನ್ನು ಕೊಟ್ಟ. ಈ ವಿಷಯ ಅನಸೂಯಳಿಗೆ ತಿಳಿಯಿತು. ಕೂಡಲೇ ಸೂರ್ಯ ಉದಯವಾಗದಂತೆ ಸೂರ್ಯನನ್ನ ಪ್ರಾರ್ಥಿಸ್ತಾಳೆ. ಸರಿ, ಪತಿವ್ರತೆಯ ಧರ್ಮದಂತೆ ಸೂರ್ಯ ಉದಯವಾಗಲೇ ಇಲ್ಲ. ಲೋಕವೆಲ್ಲ ಅಲ್ಲೋಲ ಕಲ್ಲೋಲವಾಯಿತು. ಆಗ ಅನಸೂಯೆಯನ್ನ ಎಲ್ಲರೂ ಬಂದು ಬೇಡಿಕೊಳ್ತಾರೆ. ಆಗ ಆ ಶಾಪ ಕೊಟ್ಟ ಋಷಿಯೂ ಬಂದ. ಅವನ ಶಾಪವನ್ನ ಹಿಂದಕ್ಕೆ ಪಡೆದುಕೊಂಡ ಮೇಲೆ ಸೂರ್ಯದೇವ ಪ್ರತ್ಯಕ್ಷನಾದ. ಇದೇ ಪತಿವ್ರತೆಯ ಮಹಾತ್ಮೆಯಾಗಿ ಸ್ಥಾನ ಪಡೆದುಕೊಳ್ತು ಅನ್ನೋದು ಸಾಮಾನ್ಯವಾಗಿ ನಮ್ಮೆಲ್ಲರಿಗೂ ತಿಳಿದಿರುವ ಸಂಗತಿ. ಹೀಗೆ ದೇವರು ಯಾವಾಗಲೂ ತನ್ನ ಭಕ್ತರ ಖ್ಯಾತಿಯನ್ನ ಹೆಚ್ಚಿಸಲು ಆಗಾಗ ಅವರಿಗೆ ಪರೀಕ್ಷೆಯನ್ನ ಮಾಡ್ತಾನೆ. ಹಾಗೆ ಸತಿ ಅನಸೂಯಾಳನ್ನ ಕೂಡ ಪರೀಕ್ಷಿಸಲು ಒಂದು ಉಪಾಯವನ್ನ ಹುಡ್ತಾನೆ. ಸತಿ ಅನಸೂಯಾಳಂತೆ ದೇವಲೋಕದಲ್ಲಿ ಲಕ್ಷ್ಮಿ, ಸರಸ್ವತಿ ಮತ್ತು ಪಾರ್ವತಿಯರಿಗೆ ತಮ್ಮ ಪತಿಯ ಮೇಲೆ ಅಪಾರ ಪ್ರೀತಿಯನ್ನ ಹೊಂದಿರ್ತಾರೆ.
ಈ ತ್ರಿಮೂರ್ತಿ ದೇವತೆಗಳಿಗೆ ತಮ್ಮ ಪತಿಯ ಮೇಲೆ ಹೆಮ್ಮೆ ಇತ್ತು. ಇವರ ಅಹಂಕಾರವನ್ನ ನಾಶ ಮಾಡಲು ಭಗವಂತನು ನಾರದರಿಗೆ ಪ್ರೇರೇಪಿಸಿದ. ಭಗವಂತನ ಪ್ರೇರಣೆಯಿಂದ ನಾರದ ಮುನಿಗಳು ಲಕ್ಷ್ಮೀದೇವಿಯು ವಾಸಿಸುತ್ತಿದ್ದ ಸ್ಥಳಕ್ಕೆ ಭೇಟಿ ನೀಡುತ್ತಾರೆ. ನಾರದರನ್ನ ನೋಡಿದ ಲಕ್ಷ್ಮಿಯ ಮುಖ ಕಮಲದಂತೆ ಅರಳತ್ತು. ಆಗ ಮಾತೆ ಲಕ್ಷ್ಮಿ ನಾರದರನ್ನ ಕುರಿತು ಅವರ ಯೋಗಕ್ಷೇಮವನ್ನ ವಿಚಾರಿಸ್ತಾಳೆ. ತಾಯಿ, ನನಗೆ ಏನು ಹೇಳಬೇಕು ಎನ್ನುವುದೇ ಅರಿವಾಗುತ್ತಿಲ್ಲ. ಸ್ವಲ್ಪ ಸಮಯಗಳ ಹಿಂದೆ ನಾನು ಚಿತ್ರಕೂಟಕ್ಕೆ ಭೇಟಿ ನೀಡಿದ್ದೆ. ಆಗ ನಾನು ಅತ್ರಿ ಮಹರ್ಷಿಗಳ ಆಶ್ರಮದಲ್ಲಿ ಅವರ ಪತ್ನಿಯನ್ನ ಕಂಡು ಧನ್ಯನಾದೆ. ಮೂರು ಲೋಕಗಳಲ್ಲೂ ಹುಡುಕಿದರೂ ಸತಿ ಅನುಸೂಯಾಳಂತೆ ಯಾರೂ ಇರಲಾರರು ಎಂದು ಆಕೆಯನ್ನ ಲಕ್ಷ್ಮೀ ದೇವಿಯ ಮುಂದೆ ಕೊಂಡಾಡುತ್ತಾನೆ. ಸತಿ ಅನುಸೂಯಾಳ ಸದ್ಗುಣಗಳನ್ನ ಕೇಳುತ್ತಿದ್ದಂತೆ ಲಕ್ಷ್ಮೀದೇವಿಗೆ ಅಸೂಯೆ ಹುಟ್ಟಿತ್ತು. ಲಕ್ಷ್ಮೀದೇವಿ ನಾರದ ಮುನಿಗಳ ಬಳಿ ಆಕೆ ನನಗಿಂತಲೂ ಸದ್ಗುಣಶೀಲಳೆ ಎಂದು ಕೇಳ್ತಾಳೆ. ಆಗ ನಾರದರು, ನೀವು ಮಾತ್ರವಲ್ಲ ತಾಯಿ, ಈಗಾಗಲೇ ನಾನು ಹೇಳಿರುವಂತೆ ಸತಿ ಅನುಸೂಯರಷ್ಟು ಸದ್ಗುಣಶೀಲರು ಮೂರು ಲೋಕದಲ್ಲೂ ಇಲ್ಲವೆನ್ನುತ್ತಾನೆ. ಲಕ್ಷ್ಮೀದೇವಿ ಇದ್ದಲ್ಲಿಂದ ಹೊರಟ ನಾರದ ಮುನಿಗಳು ಮಾತೆ ಪಾರ್ವತಿ ಮತ್ತು ಮಾತೆ ಸರಸ್ವತಿ ಬಳಿಗೆ ಹೋಗಿ ಇದನ್ನೇ ಹೇಳ್ತಾರೆ. ಇದರಿಂದ ಅಸೂಯೆಗೆ ಒಳಗಾದ ತ್ರಿಮೂರ್ತಿ ದೇವತೆಗಳು ಸತಿ ಅನುಸೂಯಾಳ ಪರಿಶುದ್ಧತೆಯನ್ನು ಪರೀಕ್ಷಿಸಲು ತಮ್ಮ ಪತಿಯರನ್ನ ಒತ್ತಾಯಿಸಿ ಸತಿ ಅನುಸೂಯಾಳ ಆಶ್ರಮಕ್ಕೆ ಕಳುಹಿಸುತ್ತಾರೆ. ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರು ಅತ್ರಿಯ ಆಶ್ರಮವನ್ನ ಸೇರ್ತಾರೆ. ಆದ್ರೆ ತ್ರಿಮೂರ್ತಿ ದೇವರು ತಮ್ಮ ನಿಜ ವೇಷದಲ್ಲಿರಲಿಲ್ಲ. ಬದಲಾಗಿ ಮೂರು ಮುನಿಗಳ ವೇಷವನ್ನ ಧರಿಸಿ ಆಶ್ರಮಕ್ಕೆ ಹೋಗ್ತಾರೆ. ತ್ರಿಮೂರ್ತಿಗಳು ಆಶ್ರಮಕ್ಕೆ ಹೋದಾಗ ಅಲ್ಲಿ ಅತ್ರಿ ಮಹರ್ಷಿಗಳು ಇರೋದಿಲ್ಲ. ಅತಿಥಿಯಾಗಿ ಬಂದ ಮುನಿಗಳನ್ನ ಸತಿ ಅನುಸೂಯಾಳು ಆದರದಿಂದ ಸ್ವಾಗತಿಸಲು ಮುಂದಾಗ್ತಾಳೆ. ಆದ್ರೆ ತ್ರಿಮೂರ್ತಿಗಳು ಆಕೆಯ ಸ್ವಾಗತವನ್ನ ತಿರಸ್ಕರಿಸುತ್ತಾರೆ. ಮುನಿಗಳ ವೇಷದಲ್ಲಿದ್ದ ತ್ರಿಮೂರ್ತಿಗಳು ತನ್ನ ಆತಿಥ್ಯವನ್ನ ನಿರಾಕರಿಸುವುದನ್ನ ಕಂಡು ಸತಿ ಅನುಸೂಯಾಳು, ಸ್ವಾಮಿ, ನನ್ನ ಪೂಜೆಯಲ್ಲಿ ಏನಾದ್ರೂ ಭಂಗವಾಯಿತೆ ಅಥವಾ ನನ್ನಿಂದ ಏನಾದರೂ ತಪ್ಪಾಯಿತೆ ಎಂದು ಕೇಳ್ತಾಳೆ. ಆಗ ಮೂವರು ಸನ್ಯಾಸಿಗಳು, ನಾವು ನಿನ್ನ ಆತಿಥ್ಯವನ್ನ ಸ್ವೀಕರಿಸಬೇಕಾದ್ರೆ ನೀನು ನಮಗೆ ನಗ್ನ ರೂಪದಲ್ಲಿ ನಿರ್ವಾಣ ಭಿಕ್ಷೆಯನ್ನ ನೀಡಬೇಕೆಂದು ಷರತ್ತನ್ನ ವಿಧಿಸ್ತಾರೆ. ಆಗ ಸತಿ ಅನುಸೂಯಾಳಿಗೆ ಮುನಿಗಳ ವೇಷದಲ್ಲಿದ್ದವರು ಯಾರೆಂದು ಅರಿವಾಗತ್ತೆ. ನಾನು ನಿಜವಾದ ಪತಿವ್ರತೆ, ನಾನು ನನ್ನ ಗಂಡನನ್ನ ಹೊರತುಪಡಿಸಿ ಬೇರಾವ ಪುರುಷನನ್ನು ಕಾಮಭಾವದಿಂದ ಕಂಡವಳಲ್ಲ. ಹಾಗಾಗಿ ನಾನು ನಿಮಗೆ ಆತಿಥ್ಯವನ್ನ ನೀಡಬೇಕೆಂದ್ರೆ ನೀವು ಮೂರು ಜನ ಕೂಡ ಆರು ತಿಂಗಳ ಮಗುವಾಗಬೇಕೆಂದು ಕೇಳಿಕೊಳ್ತಾಳೆ. ಸತಿ ಅನುಸೂಯಾಳ ಕೋರಿಕೆಯಂತೆ ತ್ರಿಮೂರ್ತಿಗಳು ಆರು ತಿಂಗಳ ಮಗುವಾಗಿ ತಮ್ಮ ರೂಪವನ್ನ ಬದಲಾಯಿಸಿಕೊಳ್ತಾರೆ. ಆಗ ಸತಿ ಅನುಸೂಯಾಳು ಮೂರು ಮಕ್ಕಳಿಗೆ ತಾಯಿಯಂತೆ ಸ್ತನಪಾನವನ್ನ ಮಾಡಿಸಿ ತೊಟ್ಟಿಲಿನಲ್ಲಿ ಆಟವಾಡಲು ಬಿಡ್ತಾಳೆ. ಹೀಗೆ ತ್ರಿಮೂರ್ತಿಗಳಿಗೆ ಸತಿ ಅನುಸೂಯ ತಾಯಿಯ ವಾತ್ಸಲ್ಯವನ್ನ ಧಾರೆ ಎರೆಯುತ್ತಾಳೆ. ಇತ್ತ ತಮ್ಮ ಗಂಡಂದಿರು ಹಿಂತಿರುಗದ ಕಾರಣ ತ್ರಿಮೂರ್ತಿಯರ ಪತ್ನಿಯರು ಚಿಂತೆಗೆ ಒಳಗಾಗ್ತಾರೆ. ಕೊನೆಗೆ ತಮ್ಮ ಪತಿಯನ್ನ ಹುಡುಕಿಕೊಂಡು ಲಕ್ಷ್ಮೀ, ಪಾರ್ವತಿ ಮತ್ತು ಸರಸ್ವತಿ ಚಿತ್ರಕೂಟಕ್ಕೆ ಬರ್ತಾರೆ. ಆಗ ದಾರಿ ಮಧ್ಯೆ ನಾರದ ಮುನಿಗಳು ಎದುರಾಗ್ತಾರೆ. ಆಗ ಅವರು ನಾರದರಿಂದ ಸತಿ ಅನುಸೂಯಾಳ ಆಶ್ರಮದ ಮಾರ್ಗವನ್ನ ತಿಳಿದುಕೊಳ್ತಾರೆ. ಲಕ್ಷ್ಮಿ, ಸರಸ್ವತಿ ಮತ್ತು ಲಕ್ಷ್ಮಿ ಸತಿ ಅನುಸೂಯಾಳ ಆಶ್ರಮವನ್ನ ತಲುಪುತ್ತಾರೆ ಹಾಗೂ ನಡೆದ ಎಲ್ಲಾ ಘಟನೆಯನ್ನ ವಿವರಿಸ್ತಾರೆ.
ಆಗ ಸತಿ ಅನಸೂಯಾಳು ತೊಟ್ಟಿಲಲ್ಲಿ ಆಟವಾಡುತ್ತಿದ್ದ ಮಕ್ಕಳನ್ನ ತೋರಿಸ್ತಾಳೆ. ಮೂರು ಮಗುವಿಗೆ ನೀರನ್ನ ಚಿಮುಕಿಸಿ ಮತ್ತೆ ತ್ರಿಮೂರ್ತಿಗಳ ರೂಪವನ್ನ ಪಡೆಯುವಂತೆ ಮಾಡ್ತಾರೆ. ದೇವತೆಗಳು ಸತಿ ಅನಸೂಯಾಳನ್ನ ಕುರಿತು, ನಾವು ನಿನ್ನ ಪತಿವ್ರತ ನಿಷ್ಠೆಯನ್ನ ಮೆಚ್ಚಿದ್ದೇವೆ, ನಾವು ನಿನ್ನ ಹೊಟ್ಟೆಯಲ್ಲಿ ಮತ್ತೆ ಮಕ್ಕಳಾಗಿ ಜನಿಸುತ್ತೇವೆಂದು ವರವನ್ನ ನೀಡಿ ಹೊರಟು ಬಿಡ್ತಾರೆ. ಹಾಗಾಗಿ ದತ್ತಾತ್ರೇಯ, ಚಂದ್ರಮ ಮತ್ತು ದೂರ್ವಾಸರು ಅನಸೂಯಾಳ ಮಕ್ಕಳಾಗಿ ಜನಿಸ್ತಾರೆ. ಅದರಂತೆ ದತ್ತಾತ್ರೇಯನು ತ್ರಿಮೂರ್ತಿಗಳ ಅವತಾರವೆಂದು ಪರಿಗಣಿಸಲಾಗುತ್ತೆ. ಅನೇಕ ಸ್ಥಳಗಳಲ್ಲಿ ಅನಸೂಯ ದೇವಿಯನ್ನ ಆರಾಧಿಸಲಾಗುತ್ತೆ. ವಿಶೇಷವಾಗಿ ಮಹಾರಾಷ್ಟ್ರ, ಆಂಧ್ರ ಪ್ರದೇಶ ಮತ್ತು ಕರ್ನಾಟಕದ ಕೆಲವು ಭಾಗಗಳಲ್ಲಿ ಅನಸೂಯ ದೇವಿ ಆರಾಧ್ಯ ದೇವತೆಯಾಗಿದ್ದಾಳೆ. ಅಲ್ಲದೆ ಆಕೆ ವಾಸವಿದ್ದದ್ದು ಮಧ್ಯಪ್ರದೇಶದ ಚಿತ್ರಕೂಟದಲ್ಲಿ ಎಂಬ ನಂಬಿಕೆ ಇದೆ. ಹಾಗಾಗಿ ಅಲ್ಲಿರುವ ಆಶ್ರಮವು ಭಕ್ತರಿಗೆ ಪವಿತ್ರ ತೀರ್ಥ ಕ್ಷೇತ್ರವಾಗಿ ಮಾರ್ಪಟ್ಟಿದೆ. ದತ್ತ ಜಯಂತಿ ಸಂದರ್ಭದಲ್ಲಿ ಅನಸೂಯ ದೇವಿಯನ್ನ ಮಗ ದತ್ತಾತ್ರೇಯರ ಆರಾಧನೆಯ ಮೂಲಕ ಪ್ರಾರ್ಥಿಸುವುದು ವಿಶೇಷ. ಅನಸೂಯ ದೇವಿಯ ಜೀವನ ನಮ್ಮೆಲ್ಲರಿಗೂ ಧರ್ಮ, ಸತ್ಯ ಮತ್ತು ತ್ಯಾಗದ ಶ್ರೇಷ್ಠತೆಯನ್ನು ತೋರಿಸುತ್ತೆ. ಅನಸೂಯ ಆಶ್ರಮದ ಸ್ಥಳ ಮತ್ತು ವಿಶೇಷತೆಯನ್ನು ಗಮನಿಸಿದರೆ ಮಂದಾಕಿನಿ ನದಿ ಈ ಆಶ್ರಮದ ಬಳಿಯಲ್ಲಿ ಹರಿಯುತ್ತೆ. ಈ ಸ್ಥಳದಲ್ಲಿ ಅನಸೂಯ ದೇವಿಯ ಪಾತಿವ್ರತ್ಯ ಮತ್ತು ತ್ಯಾಗದ ಕಥೆಗಳು ನಡೆದುವು ಎಂಬ ನಂಬಿಕೆ ಇದೆ. ಮಾರ್ಕಂಡೇಯ ಪುರಾಣದಲ್ಲಿ ಅನಸೂಯ ದೇವಿ ತನ್ನ ತಪಸ್ಸಿನಿಂದ ಶ್ರೇಷ್ಠ ಸ್ಥಾನವನ್ನ ಗಳಿಸಿದ ಸ್ಥಳವಾಗಿ ಈ ಆಶ್ರಮವನ್ನ ಬಣ್ಣಿಸಲಾಗಿದೆ. ಅನಸೂಯ ದೇವಿ ಇಲ್ಲೇ ತಪಸ್ಸು ಮಾಡಿ ತ್ರಿಮೂರ್ತಿಗಳನ್ನ ಶಿಶುಗಳಾಗಿ ಪರಿವರ್ತಿಸಿ ತಾಯಿ ಪ್ರೀತಿಯನ್ನ ನೀಡಿದಂತಹ ಪ್ರಸಿದ್ಧ ಜಗದ್ವಿಖ್ಯಾತಿ ಗಳಿಸಿದೆ. ಇದೇ ಸ್ಥಳದಲ್ಲಿ ಅಶ್ವಮೇಧ ಯಾಗ ಕೂಡ ನಡೆದಿತ್ತು ಎಂಬುದು ಪುರಾಣೋಕ್ತಿ. ಅಲ್ಲದೆ ಅತ್ರೇಯ ಮಹರ್ಷಿ ಮತ್ತು ಅನಸೂಯ ದೇವಿಯ ಯಜ್ಞ ಮತ್ತು ತಪಸ್ಸಿಗೆ ಪ್ರಸಿದ್ಧವಾದ ಸ್ಥಳವಾಗಿದೆ. ಇಂದಿಗೂ ಈ ಕ್ಷೇತ್ರದಲ್ಲಿ ಯಜ್ಞ ಮಾಡುವುದರಿಂದ ಪಾಪಕ್ಷಯ ಮತ್ತು ಪುಣ್ಯ ಲಾಭವಾಗತ್ತೆ ಎಂಬ ನಂಬಿಕೆ ಇದೆ. ಇವಿಷ್ಟು ಅನಸೂಯ ದೇವಿಯ ಕುರಿತಾದ ಕೆಲವೊಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.